ನಮಸ್ಕಾರ ವೀಕ್ಷಕರೇ, V Motive ಚಾನೆಲ್ಗೆ ತಮಗೆಲ್ಲರಿಗೂ ಕೂಡ ಸ್ವಾಗತ. ಈ ಜಗತ್ತಿನಲ್ಲಿ ನಾವು ಬದುಕಬೇಕಾದ್ರೆ ನಮಗೆ ಜ್ಞಾನ ಬಹಳ ಮುಖ್ಯ. ಅದರ ಜೊತೆಗೆ ಕೌಶಲ್ಯವೂ ಕೂಡ ಎಷ್ಟು ಮುಖ್ಯ ಅನ್ನೋದನ್ನು ಈ ಕಥೆ ನಿಮಗೆ ಸಾರಿ ಹೇಳುತ್ತೆ. ಹಾಗಾದರೆ ಬನ್ನಿ ಇವತ್ತಿನ ಕಥೆ ಶುರು ಮಾಡೋಣ. ಒಮ್ಮೆ ಒಂದು ದೊಡ್ಡ ಹಡಗಿನಲ್ಲಿ ಓರ್ವ ಗುರು ಪ್ರಯಾಣಿಸ್ತಾ ಇದ್ದ. ಆತನಿಗೆ ಆತನಲ್ಲಿದ್ದ ಜ್ಞಾನ ಮತ್ತು ಪ್ರಪಂಚದ ಜ್ಞಾನ ತಲೆಗೆ ಹತ್ಬಿಟ್ಟಿತ್ತು. ಈ ಜಗತ್ತಿನಲ್ಲಿ ತನ್ನಷ್ಟು ಯಾರೂ ಬುದ್ಧಿವಂತರಿಲ್ಲ ಅಂತ ಆತ ಬೀಗುತ್ತಿದ್ದ. ಹಡಗಿನಲ್ಲಿ ಪ್ರಯಾಣಿಸ್ತಿದ್ದ ಸಹ ಪ್ರಯಾಣಿಕರನ್ನ ವೇದ ಉಪನಿಷತ್ಗಳ ಕುರಿತು ಕೇಳಿ ಆ ಪ್ರಶ್ನೆಗೆ ಅವರು ಉತ್ತರಿಸಲಾಗದೆ ಪೇಚಿಗೆ ಸಿಲುಕುವಂತೆ ಮಾಡ್ತಾ ಇದ್ದ. ಆ ಮೂಲಕ ಅವರನ್ನು ಸೋಲಿಸಿ ಅದರ ಅರ್ಥ ತಾನೇ ಹೇಳ್ತಾ ಇದ್ದ. ಅವರು ಸೋತ ಬಳಿಕ ಅವರನ್ನು ಹೀಯಾಳಿಸಿ ನಗ್ತಾ ಇದ್ದ. ಹೀಗೆ ಸಾಗುತ್ತಲೇ ಇರುವಾಗ ಒಬ್ಬ ಬಡ ಕೂಲಿ ಕಾರ್ಮಿಕನನ್ನ ಗುರು ಪ್ರಶ್ನೆ ಮಾಡಿದ. ಏನಪ್ಪ, ನೀನು ವೇದ ಓದಿದ್ಯಾ? ಉಪನಿಷತ್ತುಗಳು ನಿನಗೆ ಗೊತ್ತಾ ಎಂದು ಕೇಳಿದ. ಆಗ ಕೂಲಿ ಕಾರ್ಮಿಕ, ಇಲ್ಲ ಸ್ವಾಮಿ, ನಮಗೇನು ಗೊತ್ತಿಲ್ಲ, ನಾನೊಬ್ಬ ಕೂಲಿ ಕಾರ್ಮಿಕ ಎಂದ. ಆಗ ಗುರು ಗರ್ವದಿಂದ, ನಿನಗೇನು ಗೊತ್ತು ಬಿಡು, ಹೊತ್ತು ಹೊತ್ತಿಗೆ ಸರಿಯಾಗಿ ಹೊಟ್ಟೆಗೆ ಇಳಿಸೋದು ಬಿಟ್ಟು ಬೇರೇನು ನಿನಗೆ ಗೊತ್ತಿಲ್ಲ ಎಂದನು. ಆಗ ಕೂಲಿ ಕಾರ್ಮಿಕ ಅದನ್ನು ಕೇಳಿ ಮೌನಕ್ಕೆ ಜಾರಿದನು. ಹಡಗು ಹಾಗೆ ಮುಂದೆ ಸಾಗ್ತಿರುವಾಗ ಸಮುದ್ರದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಯಿತು. ಬಿರುಗಾಳಿ ಬೀಸಲು ಪ್ರಾರಂಭ ಆಯಿತು. ಇನ್ನೇನು ಹಡಗು ನೀರಲ್ಲಿ ಮುಳುಗುವ ಸಮಯ ಬಂತು. ಹಡಗಿನಲ್ಲಿದ್ದವರು ಆ ಕಡೆ ಈ ಕಡೆ ನೋಡಿ ಪ್ರಾಣ ಉಳಿಸಿಕೊಳ್ಳಲು ನೀರಲ್ಲಿ ಜಿಗಿಯಲು ಪ್ರಾರಂಭಿಸಿದರು. ಆಗ ಬಡ ಕೂಲಿ ಕಾರ್ಮಿಕ ಗುರುಗಳತ್ತ ನೋಡಿ, ಗುರುಗಳೇ, ನಿಮಗೆ ಈಜಲು ಬರುತ್ತಾ ಎಂದು ಕೇಳಿದನು. ಆಗ ಆ ಗುರು, ಇಲ್ಲ, ನನಗೆ ಈಜು ಬರಲ್ಲ ಎಂದನು. ಆಗ ಕೂಲಿ ಕಾರ್ಮಿಕ ಸಮುದ್ರಕ್ಕೆ ಹಾರಿ ಈಜಿ ದಡ ಸೇರಿದನು. ಇಷ್ಟು ಹೊತ್ತು ಪಾಂಡಿತ್ಯದಿಂದ ಬೀಗುತ್ತಿದ್ದ ಗುರು ಹಡಗಿನೊಂದಿಗೆ ಜಲಸಮಾಧಿಯಾದನು. ಸ್ನೇಹಿತರೆ, ಕಥೆಯ ತಾತ್ಪರ್ಯ ಇಷ್ಟೇ. ಜೀವನದಲ್ಲೂ ಸಹ ಹಾಗೆಯೇ ನಾವು ಎಷ್ಟು ಪಾಂಡಿತ್ಯ ಹೊಂದಿದ್ದೇವೆ ಎನ್ನುವುದರ ಜೊತೆಗೆ ನಮ್ಮಲ್ಲಿ ಬದುಕುವ ಕಲೆ, ಜೀವನದಲ್ಲಿ ಎದುರಾಗುವ ಕಷ್ಟಗಳ ಸಮಯದಲ್ಲಿ ನಾವು ಹೇಗೆ ಅದನ್ನು ಎದುರಿಸ್ತೇವೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ನಮ್ಮಲ್ಲಿ ವಿದ್ಯೆಯ ಜೊತೆಗೆ ಕೌಶಲ್ಯ ಹೊಂದಿದ್ರೆ ಜೀವನವೆಂಬ ಭವಸಾಗರ ಈಜೋದು ಕಷ್ಟವೇನಲ್ಲ ಅನ್ನೋದನ್ನು ಈ ಕಥೆ ಸಾರಿ ಹೇಳುತ್ತೆ. ಈ ಕಥೆ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಮತ್ತೆ ಒಂದು ಹೊಸ ಕಥೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಗುಡ್ ಬೈ.